ಬಾಯ್ಲೆ ಈಗ ಅವು ಮಾತ್ ಅವು ಬರ್ಲಾರ್ದ ಹಾದಿಲ್ರಿ. ಬಾಯ್ಲೆ ಯಾಕೆ ಓಡ್ ಹೋಕ್ಕಿ ಬಾಯ್ಲೆ ಬಾರೆ ಬಾ. ಇಲ್ರಿ ಸಾಹೇಬ್ರ, ಬರಬರಿ ಐತಿ, ನೀವು ಹೇಳುದು ಬರಬರಿ ಐತಿ. ನಮ್ಮ ಸಂಜಾಗ ನಾವು ಹಾಡ್ತೇವೆ. ನೀವು ಯಾರು ಗದ್ದಲ ಮಾಡ್ಬೇಡ್ರಿ. ಅವ್ರ ಅವ್ರ ನಮ್ ಜೋಡಿ ವಾದ ಹಾಕ್ಲಿ, ಅವ್ರ ಹಿರಿಯರದಾರ. ಹಾ ಕರೆಕ್ಟ್ ಐತ್ರಿ. ಹಾ ಹಾ ಗಪ್ರಿ. ಹಾ ಬರಬರಿ. ಅವ್ರ ಸಣ್ಣ ಕೇಳತ್ತಿರ್ಲ, ಇದು ಹಂಗೆ ದಾಟ್ಕೋತ ಹೋಗ್ಬಿಡ್ತೈತ್ರಿ. ಈಗ ನಾ ಏನ್ ಕೇಳ್ದನು, ಒಟ್ಟೆ ವಾದ ಹಾಕುದಿಲ್ಲ. ನೀ ಏನಂದಿ, ನಿಮ್ ಮಾಳಿಂಗರಾಯನ ಮಠ ಮನ್ಯಾಗ ಮಾತಾಡೋರಿಗೆಲ್ಲ ಎಕಡ ತೋತನಂದ್ರಿ. ಇದು ಒಪ್ಪನ್ ತಪ್ಪ್ರಿ. ಹಾಡ್ತೀವ್ರಿ ಚಂದಂಗೆ, ಅವನಿಗೆ ಏನು ಅಪಶಬ್ದ ಮಾತಾಡಂಗಿಲ್ಲ, ಏನು ಇಲ್ರಿ, ಚಂದಂಗೆ ಹಾಡ್ತೀವ್. ವಿಷಯ ಅಲ್ರಿ ಅಣ್ಣ, ಸಣ್ಣಂಗ್ ಮಾತಾಡಕ್ ವಿಷಯ ಅಲ್ಲ. ಬಾಯ್ಲೆ ಈಗ ಅವು ಮಾತ್ ಅವು ಬರ್ಲಾರ್ದ ಹಾದಿಲ್ರಿ. ಬಾಯ್ಲೆ ಯಾಕೆ ಓಡ್ ಹೋಕ್ಕಿ ಬಾಯ್ಲೆ ಬಾರೆ ಬಾ. ಇಲ್ರಿ ಸಾಹೇಬ್ರ, ಬರಬರಿ ಐತಿ, ನೀವು ಹೇಳುದು ಬರಬರಿ ಐತಿ. ನಮ್ಮ ಸಂಜಾಗ ನಾವು ಹಾಡ್ತೇವೆ. ನೀವು ಯಾರು ಗದ್ದಲ ಮಾಡ್ಬೇಡ್ರಿ. ಅವ್ರ ಅವ್ರ ನಮ್ ಜೋಡಿ ವಾದ ಹಾಕ್ಲಿ, ಅವ್ರ ಹಿರಿಯರದಾರ. ಹಾ ಕರೆಕ್ಟ್ ಐತ್ರಿ. ಹಾ ಹಾ ಗಪ್ರಿ. ಹಾ ಬರಬರಿ. ಅವ್ರ ಸಣ್ಣ ಕೇಳತ್ತಿರ್ಲ, ಇದು ಹಂಗೆ ದಾಟ್ಕೋತ ಹೋಗ್ಬಿಡ್ತೈತ್ರಿ. ಈಗ ನಾ ಏನ್ ಕೇಳ್ದನು, ಒಟ್ಟೆ ವಾದ ಹಾಕುದಿಲ್ಲ. ನೀ ಏನಂದಿ, ನಿಮ್ ಮಾಳಿಂಗರಾಯನ ಮಠ ಮನ್ಯಾಗ ಮಾತಾಡೋರಿಗೆಲ್ಲ ಎಕಡ ತೋತನಂದ್ರಿ. ಇದು ಒಪ್ಪನ್ ತಪ್ಪ್ರಿ. ಹಾಡ್ತೀವ್ರಿ ಚಂದಂಗೆ, ಅವನಿಗೆ ಏನು ಅಪಶಬ್ದ ಮಾತಾಡಂಗಿಲ್ಲ, ಏನು ಇಲ್ರಿ, ಚಂದಂಗೆ ಹಾಡ್ತೀವ್. ವಿಷಯ ಅಲ್ರಿ ಅಣ್ಣ, ಸಣ್ಣಂಗ್ ಮಾತಾಡಕ್ ವಿಷಯ ಅಲ್ಲ. ನಿಮ್ ಮಟ್ಟ ಮನ್ಯಾಗ ಮಾತಾಡೋರಿಗೆಲ್ಲ ನಾ ಎಕಡ ತೋತನಂದ್ರ ಸರ. ಓ ಜರ ಬಿಡ್ರಿ ಬಿಡ್ರಿ. ಏ ಏ ನೀವು ಜರ.
ಲೈಟ್ ತೆಗಿಲಾಕತ್ತಾರ ಅಣ್ಣ ಅಲ್ಲಿ.
Hello hello.
Hello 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 hello. ಒಟ್ಟ ಆರತಿ ಮಾಡಂಗಿಲ್ರಿ, ಬೆಳ್ತಾನ ಹಾಡ್ತೀವಿ ನಾವು. ನೀವು ಕೂತ್ ಕೇಳ್ರಿ ಅಷ್ಟ. ಹಾ, ನಾ ದೈವಕ್ಕ ಎಲ್ ಕೇಳ್ರಿ. ಓಹೋ, ಹಂಗ್ಯಾಕ್ರಿ? ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ. ಪಾದಂದ್ರ ಕುಲಕರ್ಣಿಯವ್ರ ನಿಮ್ ಕುಲದೇವ್ರ ಅಣ್ಣ ಆದಿತ್. ಮತ್ತ
ನಿಮ್ಮ ಪಾಳ್ಯದಾಗ ನೀವು ಮಾತಾಡ್ರಿ, ನನ್ನ ಪಾಳ್ಯದಾಗ
ಇಲ್ಲಿ ಕೇಳ್ರಿ, ದೈವಪ್ಪ ಅಂದ್ರ ದೇವ್ರ ಇದ್ದಂಗ. ಹೌದ್ ಹೌದ್.
ರಾತ್ರಿ ಹತ್ತರ ತನ ಹಾಡಿಕೆ ಅಲ್ಲಿ. ನಮ್ಮ ಪಾಳ್ಯದಾಗ ನಾವು ಮಾತಾಡುದು, ನಮ್ಮ ಪಾಳ್ಯದಾಗ ನಾವು ಹಾಡುದ. ಒಣವಾದ ಬೇಡ. ನನ್ನ ಪಾಳ್ಯ ಮುಗಿದದ. ನಿಮ್ಮ ಪಾಳ್ಯದಾಗ ದುನಿಯಾ ಮಾತಾಡ್ರಿ, ನಾವು ಅರ್ವಾಚ ಶಬ್ದ ಉಪಯೋಗಿಸೋರಲ್ಲ. ಹಾ, ಯಾಕಂದ್ರ ಯಾಕ ಕೇಳ್ರಿ, ಇಲ್ಲಿ ಇದೇ ಮಾಸ್ತರ ಅಲ್ಲಿ ಇದುರಿ ಕರ್ಸಿ ಬಬಲಾದಾಗ ಜಗಳ ಮಾಡ್ಯಾರ ಇವ್ರ.
ಇಲ್ಲ ಇಲ್ಲ ಇಲ್ಲ, ತಡ್ರಿ ಸ್ವಲ್ಪ.
ಈ ನಾಟಕ ಕುಲಕರ್ಣಿ ಮುಂದೆ ಬೇಡ. ಹಾ, ಬ್ಯಾಡಪ್ಪ, ನಮಸ್ಕಾರ. ನಿಮ್ಮ ನಿಮ್ಮ ಸಂದನಾಗ ನೀವು ಮಾತಾಡ್ರಿ, ನಮ್ಮ ಸಂದನಾಗ ನಾವು ಮಾತಾಡ್ತೇವೆ.
ಈಗ ಇರ್ಲಿ ಇಲ್ರಿ, ಸ್ವಲ್ಪ ಶಾಂತ ತಡ್ಕೊರಿ, ನೀವೇ ಕಾಟ ಮಾಡ್ರಿ. ಅವ ಏನ್ ಹೇಳ್ಯಾನ ಇನ್ಕ ಸಂದಿಗಿ ಯಾರ್ ಹೊಲಸ್ ಮಾತಾಡ್ತಾರ ಅವ್ರದ್ದು ಐದ್ನೂರ್ ರೂಪಾಯಿ ಕಟ್ ಮಾಡತ್ ಹೇಳ್ಯಾನಲ್ರಿ ನಿಮ್ ಎಲ್ಲಾರ ಮುಂದೆ ಕಟ್ ಮಾಡಂದಾರ ಇಲ್ರಿ?
ಹೌದು ಹೌದು, ಹೇಳ್ಯಾರ ಹೇಳ್ಯಾರ ಹೇಳ್ಯಾರ. ಹೌದು ಹೌದು.
ನೋಡು, ನಾನೇ ತಪ್ಪು ಮಾತಾಡ್ಲಿ, ನೀನೇ ತಪ್ಪು ಮಾತಾಡ್ಲಿ, ಇದು ನಮ್ಮ ರಾಜಕೀಯ ಅಲ್ಲ. ಯಾರ್ ತಪ್ಪು ಅನ್ಸತ್ತೆ ಅವ್ರ ವದಿ ಹಕ್ಕ ಅವ್ರಿಗೆ ಐತಿ.
ಹೌದು ಹೌದು.
ಹೌದಾ? ಏನಂದ ನಿಮ್ ಮಾಳಿಂಗರಾಯನ ಮಠ ಮನಿ ಒಳಗ ನೀವ್ ಎಷ್ಟ್ ಮಂದಿ ಮಾತಾಡ್ತಿರಲ್ಲ, ನೀವ್ ಎಲ್ಲಾರು ಬರೀ ನಿಮ್ ಎಕಡ ತೋತಿನ ಅಂದಿಲ್ರಿ.
ಹಾ ಅಂದಾರ ಅಂದಾರ.
ಎಕಡ ಅಂದ್ರ ಏನ್ರಿ?
ಹೇಳ್ರಿ.
ಕರ್ಸ್ರವನ ಏ ಬಾಯ್ಲಿ, ಎಕಡ ಅಂದ್ರ ಏನದ ಅರ್ಥ?
ಕಲ್ತಾವ್ರ ಅಂದ್ರ ಹೇಳ್ರಿ. ಹೌದ್.
ಆ ಈಗ ಏನ ತೊದಲ ಬಗ್ಗೆ ಮಾಡೋದು ಬೇಡ. ಏ ನಿನ್ನ ಹಾಡಿಕೆ ಒಳಗ ನಿಂದ ಅಟ್ಟ ಮಾತಾಡ್ಬೇಕು, ಇನ್ನೊಬ್ರದ್ ಯಾಕೆ ಮಾತಾಡ್ಬೇಕು ಅಂತ ಹೇಳಿ ಅವನ್ ಅವನಿಗೆ ಬೈದ. ನೀ ಯಾರ್ದು ಮಾತಾಡ್ದೆ?
ಮತ್ತವ್ರ ಮಾತಾಡ.
ಯಾರ್ದು ಮಾತಾಡ್ದೆ? ಏನ್ ನಿಂದ ಅಟ್ಟ ಮಾತಾಡ್ದ, ಎಲ್ಲಾರ್ದು ಮಾತಾಡ್ದ? ಇಡೀ ನಿಮ್ಮ ಮಾಳಿಂಗರಾಯನ ಮಠ ಮನೆ ಒಳಗೆ ಎಷ್ಟು ಮಂದಿ ಮಾಸ್ತರ್ ಹೋದ್ರಿ ಬರ್ರಿ ಎಕಡ ತೋತನ ಅಂತ ಹೇಳ್ತಿ. ಎಕಡ ತೋತಿ ಹೇಳ್ರಿ ನೀವು. ಎಕಡ ಅಂದ್ರೆ ಏನದ ಅರ್ಥ?
ಕಮಿಟಿಯವ್ರು ಹೇಳ್ರಿ.
ಮತ್ತಿದ ಅಲ್ಲ, ನೀವು ಏನೋ ಮಾತಾಡ್ರಿ, ಬರೇ ಅರ್ಥ ಹೇಳ್ರಿ.
ಏ ಅಣ್ಣ, ಯಾರು ಮಾತಾಡಂದ್ರಿ ನಾವು
ಅರ್ಥ ಎಕಡ ಅಂದ್ರೆ ಏನು, ಅದ್ರ ಅರ್ಥ ಏನು?
ಅರ್ಥ ಅನ್ನೋದು ಹೇಳ್ರಿ ಅದು.
ಆ ಏನದ್ರ ಅರ್ಥ ಬೇಕಲ್ಲ, ನೀವೇ ಹೇಳ್ರಿ. ಎಕಡ ಅಂದ್ರೆ ಏನು?
ಇಲ್ಲಿ ಇಲ್ಲಿ ಇಲ್ಲಿ.
ಈಗ ಈಗ ನೋಡ್ರಿ ನೋಡ್ರಿ ಎಲ್ಲಿ ಹೋದಲ್ಲಿ ಜಗಳ ಅಷ್ಟೇ ಅಲ್ಲ, ಈಗ ನೀವು ಕಾಟ ಮಾಡ್ಲಾಕ್ತಿರಿ. ಕಾಟ ನಾ ಏನ್ರ ಶಬ್ದ ಮಾತಾಡಿ ನೀನು? ಈ ಹಾ ಎಕಡ ಅಂದ್ರ ಏನ್ ಅರ್ಥ ಅಷ್ಟೇ ಹೇಳ್ರಿ. ನಿಮ್ಮ ಮಾಳಿಂಗರಾಯನ ಮಠ ನಾವು ಮಾತಾಡೋರ್ಗೆಲ್ಲರಿಗೆ ಎಕಡ ತೋತನಂದ್ರ ಏನ್ರ ಅದ್ರ ಅರ್ಥ?
ಇಲ್ಲಿ ಯಾರು ಬಂದಾರ ಅವ್ರಿಗೆ ಅಷ್ಟೇ ಮಾತಾಡೋದು, ಎಳುಕಿದವ್ರಿಗೆ ಯಾಕ
ಇಲ್ಲ, ಇಲ್ಲಿ ಇದ್ದವ್ರಿಗೆ ಅದ್ರ ಎಕಡ ಅನ್ನಂತದ ಏನ್ ಅರ್ಥ? ನೀನೇ ಹೇಳಿದಿ ನಿನ್ನ ಬಾಯ್ಲಿ, ಯಾವ ಹೊಲಸು ಮಾತಾಡ್ತಾನ ಅವನಿಗೆ ಐದ್ನೂರು ರೂಪಾಯಿ ಕುಡಿಬೇಡ ಅಂತ ಹೇಳ್ಯಾನ. ಆ ಅವ್ನ್ ಮಾಡೋದು ಬೈತಿ, ನಿಂದ ಅಟ್ಟ ಮಾತಾಡ್ಬೇಕು. ನೀ ಯಾರ್ದು ಮಾತಾಡ್ದಿ? ಅವನ ಫೋಟೋ ಐತಿ, ಇವನ್ ಫೋಟೋ ಐತಿ, ಏ ನೀವ್ ಎಲ್ಲಾರು ಕೂಡಿ ಬರ್ರಿ. ಯಾರಿಗ್ ಮಾತಾಡ್ದಂಗದ? ಮಾತಾಡ್ರೆ ಮಾತಾಡ, ಎಕಡ ಅನ್ನಂತದ ಅರ್ಥ ಹೇಳು ಬೇಕಲ್ಲ. ಯಾರಿಗೇಂದಪ್ಪ ಎಕಡ ಅರ್ಥ? ಯಾರಿಗ್ ತೋತಿ ಎಕಡ? ಮಾಳಿಂಗರಾಯನ ಮಠ ಮನ್ಯಾಗ ಮಾತಾಡೋರಿಗೆಲ್ಲ ಎಕಡ ತೋತಿ?
ಗಪ್ಪ ಕೂತ್ರಲ್ಲ ಅಲ್ಲ.
ಏ ಹೋಗ್ ನೋಡ್ರಿ, ಮಾತಾಡೋದು ಮಾತಾಡ್ಬೇಕ, ಮಾತಾಡೋದು ಮಾತಾಡ್ಬೇಕ. ಇಲ್ಲಿ ನೋಡ, ಇಲ್ಲಿ ನಾ ಬಂದನ ವಿಷಯದಾಗ ಏನ್ ಮಾತಾಡ್ತಾನ ಮಾತಾಡ್ಲಿ. ಸಾಹೇಬ್ರಾಗಪ್ರಿ, ನೀವ ತಿಳಿದೋರದಿರಿ. ಎಕಡ ಅನ್ನಂತದ ಅರ್ಥ ಏನು? ನಾವ್ ಏನ್ರ ಅಶಬ್ದ ಈಗ ಚಂತನ ಕೇಳಿರಿ, ಚಂತನ ಕೇಳಿರಿ, ನೀವೆಲ್ಲರೂ ಚಂತನ ಕೇಳಿರಿ. ಆ ಇಡೀ
ಅವ್ರಿಗೆ ಎಟ್ಟ ಬೇಬೇಕು.
ಇಲ್ಲ ಚಂತನ ನಾ ಏನ್ ಹೇಳಿನಿ ಪ್ರಥಮದಾಗ ಇಲ್ಲಿ ಕೇಳ್ರಿ, ಗದ್ಲ ಮಾಡ್ಬೇಡ್ರಿ.
ಸುಮ್ಕೊಂಡ್ರಿ ನೀವು ಕಟ್ಟೆ ಬಿಡು ಇಲ್ಲಿ.
ನಾ ಏನ್ ಹೇಳಿನಿ ನೋಡ್ರಿ, ಅಶಬ್ದ ಮಾತಾ
ಇಡೀ ಮಾಳಿಂಗರಾಯ ಮಠ ಮನೆ ಅಂದ್ರೆ ಕಟ್ಟೆ ಬಿಡದವ್ನ ಇಲ್ಲಿ.
ಇಲ್ಲಿ ಕಾಕಾರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಕಾಕಾರಿ.
ಗಣಪತಿ
ನಿಮ್ಮಂತ ಇವು ಎಲ್ಲ ಇಡಿಯೋಗಳ ನಿಮ್ಮಂತ ಹಿರಿಯರ್ಗೆ ಹೋಗಿ ಮುಟ್ತಾವ, ಅವ್ರು ತೊಗೊಂಡ್ ನಮ್ಗ್ ಹೊಡಿತಾರ. ಅದ್ ಬ್ಯಾಡಪ್ಪ, ಇಬ್ರು ಹೊಲಸು ಮಾತಾಡೋದು ಬೇಡ.
ಹಲೋ,
ಪ್ರಥಮದಾಗ ಬಂದು ಹೇಳಿ ಅವನು ಹೇಳೋನೀಗ ಅಲ್ರಿ, ಮಾತಾಡಿ ಬಿಟ್ಟನಲ್ರಿ ಕಾಕ,
ಇಲ್ಲಿ ಹುಡುಗಿ
ಹೌದಲ್ರಿ? ಮತ್ತೆ ತಪ್ಪ ಹೌದಲ್ರಿ? ಅಲ್ಲಿ ಏನ್ ಬೇಕಾದ್ ಮಾಡ್ಲಿ, ವಿಷಯದ್ರ ಬಗ್ಗೆ ಏನ್ ಬೇಕಾದ್ ಮಾತಾಡ್ಲಿ. ನಿಮ್ ಮಠ ಮನ್ಯಾಗ ಮಾತಾಡೋರ್ಗೆಲ್ಲ ಎಕಡ ತೋತನಂದ್ರ ಏನ್ ಹೇಳ್ರಿ? ಮತ್ತೆ ಕುಲ್ಕರ್ಣಿ ತಪ್ಪು ಮಾತಾಡೋವಲ್ಲ,
ಒಂದ್ ಐದ್ ನಿಮಿಷ
ಮತ್ತೆ ಮಾತಾಡೋರು ಇಲ್ಲ. ಅವ್ರು ಮೊದಲೇ ಹೇಳ್ಯಾರ, ಅವರೇ ಯಾರು ಮತ್ ಮಾತಾಡ್ತಾರ.
ಮಾತಾಡೋ ವಿಷಯ ನೋಡ್ರಿ. ನೀ ನೀವ್ ಹೇಳ್ರಿ ಕಾಕ, ಯಾರ್ ತಪ್ಪ ಹೇಳ್ರಿ? ಇದು ಅನ್ನೋದು ಯಾರ್ ತಪ್ಪ?
ಬೇದಿದಿಲ್ಲ ನೀ ನಿನ್ನ ಕಟ್ಟಿ ಬಿಡ್ದಿ ಇಲ್ಲಿ ಕಂಬಕ್ಕ.
ಈಗ ನಾ ದಾದಾಗ ಏನ್ ಕೇಳ್ತೇನ್ರಿ ಕಾಕ, ಎಕಡ ಅನ್ನಂತದ ಅರ್ಥ ಏನು ಇಷ್ಟ ಹೇಳವ,
ಹಾ, ಕಮಿಟಿಯವ್ರು ನೀವು ಹೇಳ್ಯಾರ, ಎಲ್ಲ ಊಟ್ಗ್ಯಾವ್ರ ಹೇಳಿ ಬಿಡ್ರಿ.
ಅವ್ನ್ ತಾಕೀದ್ ಮಾಡ್ರಿ. ಇಲ್ಲ ಕರೆಕ್ಟ್ ರೀ, ನಾ ನಿಮ್ಗೆ ಒಪ್ಕೋತೇನ್ರಿ, ನಿಮ್ಮ ಮಾತಿಗೆ ಒಪ್ಕೋತೇನ್ರಿ. ಹೇಳ್ರಿ ಅವ್ನು, ಏ ಇಂಥ ಮಾತು ಎಲ್ಲಿ ಮಾತಾಡ್ಬೇಕು ಹೇಳ್ರಿ ಅವ್ನಿಗೆ.
ಸರಿನ್ರಲ್ಲ ಒಳ್ಳೆ.
ತೋರಿ.
ಹಾ, ದಾದಾನ್ ಒದರ್ರಿ ಈ ಕಡೆ. ದಾದಾನ್ ಒದರ್ರಿ ಅವ್ನ ಇಲ್ಲಿ.
ಹಲೋ
ಯಾವ
ಯಾರಲ್ಲ ನಾವೇ ಅದೀವ.
ಹಲೋ ಹಲೋ
ಯಾವ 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 ಒಂದ್ ಅಕ್ಷರ ಮಾತಾಡ, ಯಾವ ಒಂದ್ ಅಕ್ಷರ ಮಾತಾಡತ್ತಿ ಯಾಕ?
ಓ ಒದರ್ ಒದರ್ ಅಂದಿದ್ದೇವ ಅವ್ರನ್ನ. ಯಾಕ ವಾಟ್ ವಾಂಟಾಗ ಸರಿ ಎಲ್ಲರಿಗೂ ಮಾತಾಡ್ತೇನಿ, ವಾಂಟಾಗ ಸರಿ ಎಲ್ಲರಿಗೂ ಯಾಕೆ
ನೀ ಏನು
ಒಂದ್ ಅಕ್ಷರ ಮಾತಾಡಬೇಡ,
ಮಾತಾಡ್ತಿ?
ಮಾತಾಡ್ಬೇಡ, ನಿಂದ ಅಟ್ಟೆ ಮಾತಾಡ ದಾದಾ, ನಿಂದ ಅಟ್ಟೆ ಮಾತಾಡ.
ನೀನ್ ಮಾತಾಡ್ನಿ, ನೀ ವಾಂಟಾಗ ಸರಿ ಮಾತಾಡ್ಬೇಡಿ ಈಗ.
ಒಂದ್ ಅಕ್ಷರನೇ ಮಾತಾಡಬೇಡ. ಯಾರ ಗಪ್ಪಗ ನಡೆಗಡ ಇಲ್ಲೇನಲ್ಲ
ಯಾಕೊಡಿ?
ಸುಮ್ ಸು ಓ ನೀವ್ ಏನು ಮಾತಾಡ್ಬೇಡ್ರಿ.
ಏನೋ ನಿಂದ ಪಾರ್ಟಿ ಹಿಡ್ಕೊತಾನ ಇಲ್ಲಿ.
ಯಾವ ಪಾರ್ಟಿ ಯಾವ ಪಾರ್ಟಿ?
ಹಾ, ನೀ ಯಾಕೆ ಮಾತಾಡ್ತೇವೆ? ಮಾತಾಡ್ಲಿಲ್ಲ ಮಾಡ್ತಾರ. ಹಾ, ಹಚ್ಚಿದೇನಿಲ್ಲಿ ತಮ್ರೆ ಅವ ಯಾಕೆ ಮಾತಾಡ್ತಾನ? ಅಲ್ಲ, ನಾ ಏನ್ ಹೇಳಿನಿ? ನಿಂದೇನ ನಿನ್ನ ತಿಂಡಿ? ಹಾ ತಮ್ರೆ, ನಿಂದೇನು ತಿಂಡಿ ಅದ? ನೀ ಯಾಕೆ ಮಾತಾಡುದು? ಸಭಾದ್ರಿ ಎಲ್ಲರಿಗೆ ಅಟ್ಟೆ ಎದ್ದು ಮಕ್ಕಳಿಗೆ. ನಾ ಅದಕ್ಕಲೇ ಬಂದಿಲ್ರಿ ಮಾತಾಡ್ಲಕ್ಕ. ನಾ ಯಾಕ ನಾ ನೀ ಎದ್ದಿಲ್ಲ ದಿನ ಕೇಳಿ ನನ್ ಬ್ಯಾಡ, ನಾ ಮಾತಾಡಿಲ್ಲ. ಹಚ್ಕೊಂಡು ಅವ ಕರೆದ್ರು ಬಂದಿಲ್ಲ.
ಏ ನಿನ್ನ ಸಂಜೆ ಬಾಯಿಗೆ ಬಂದಾಗ ಮಾತಾಡ್ತೇನೆ, ಬಾಯಿಗೆ ಬಂದಿದ್ದ ಮಾತಾಡ್ತೇನೆ ನಿನ್ನ ಸಂಜೆಗ.
ಹಾ, ನಿನ್ನ ಸದನ ಬೇಕಾದ ಮಾತಾಡ, ನಿನ್ನ ಸದನ ಬೇಕಾದ ಮಾತಾಡ, ನಿನ್ನ ನಿನ್ನ ಸದನಾಗೆ ಬೇಕಾದ ಮಾತಾಡ.
ಅವ್ರು ಏನ್ ಹೇಳ್ಯಾರ ಕೇಳು. ನೀ ಏನ್ ಬಾಯಿಲೆ ಏನ್ ಮಾತಾಡ್ದಿ?
ನನ್ನ ಸದನ ಯಾಕ?
ಓ ದಾದಾ,
ಯಾರ ಅವ ಮಾತಾಡ್ಯಾರ ನನಗ? ಅವ
ಅವನು ಕೂಡ ಅಷ್ಟೇ ಮಾತಾಡುದ್ರಿ, ಇಲ್ಲಿ ಯಾಕೆ ಮಾತಾಡುದು?
ಯಾರ ಅವ ಮಾತಾಡ್ಯಾರ ಅಂತ ಹೇಳಿ ಮಾತಾಡಿಲ್ಲ.
ಇಲ್ಲಿ ಅದಾನ ಅವ? ಅದಾನ ಇಲ್ಲಿ? ಅವನ್ ಗಟ್ಟ ಮಾತಾಡ್ತೀನಿ.
ಏ, ನಿನಗೂ ಮಾತಾಡಲ್ವ?
ಏ ನನಗ್ ಮಾತಾಡ, ಅವ
ನಿನಗೂ ಮಾತಾಡಲ್ಲವ? ನಿನಗೆ ಬಿಟ್ಟ ಅವ
ಅವನ್ ಗಟ್ಟ ಮಾತಾಡ್ರಿ,
ನೋಡ, ಅವ ನಿನಗೂ ಮಾತಾಡ್ಯಾನ.
ಅವನ್ ಗಟ್ಟ ಮಾತಾಡ್ಬೇಕಾಗಿತ್ತು. ಹೌದ್ರಾ? ಅವ ತಿಂದನಂತೇಳಿ ನಾವು ತಿನ್ಬಾರ್ದು, ಮಗ್ಳಕ್ನಾಕ ಓಡಿ ಹೋಗತ್ತೇಳಿ ನಾವು ಓಡಿ ಹೋಗ್ಬಾರ್ದು. ಹೌದ್ರಾ? ಇದು ಕರೆಕ್ಟ್. ಎರಡನೇ ಮಾತು ಏನ್ರಿ, ಏನಂದ ಅವ್ ಮಾತಾಡ ನಾವು ಒಪ್ಕ ಬೇಲಿಲ್ಲ. ಏ ನಿಮ್ ಮಾಳಿಂಗರ ಮಠ ಮನೆ ಒಳಗೆ ಎಷ್ಟ್ ಮಾತಾಡೋರ್ ನೋಡ್ರಿ, ಎಕಡ ತೋತನಿ ಎಲ್ಲರಿಗೆ ಅಂದ್ರ ತಪ್ಪಿಲ್ರಿ?
ಇಲ್ಲೇ ತಪ್ಪಾಯ್ತು ಸರ್. ಇಲ್ಲ, ಇಲ್ಲಿ ಮಾತು ನೀವು ಕೇಳ್ರಿ.
ಹಾ
ಮಾಳಿಂಗರಾಯನ ಮಠ ಮನಿ ಒಳಗ ಎಷ್ಟು ಮಂದಿ ಎಗಡ ಮಾತಾಡೋದ್ರ ಅವ್ರಿಗೆ ಎಕಡ ತೋತಂದಾರ.
ಹಾ ಹೌದ್ರಿ.
ಎಗಡ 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 ಮಾತಾಡೋರಿಗೆ ಅಂದಾರ ಅವ್ರು.
ಎಗಡ ಮಾತಾಡೋರಿಗೆ ಎಕಡ ತೋತನಂದ್ರಿ, ಮಾತಾಡೋರಿಗೆ ಎಕಡ ತೋತನ.
ಎಕಡ ತೋತಂದಾರ ಮಾತಾಡೋರಿಗೆ ಎಲ್ ಏ ಇಲ್ರಿ, ಅಲ್ಲಿ ಅಂದಾರ ಅವ್ರು ಹಂಗ.
ನೀವ್ ಇದನ್ನ ಜೋಡ್ ಎಗಡ ಅಂತೇಳಿ ನೀವು ಜೋಡ್ಸಾತ್ರಿ.
ಮಾಳಿಂಗರಾಯನ ಮಠ ಮನಿ ಒಳಗೆ ಎಷ್ಟು ಮಂದಿ ಎಗಡ ಮಾತಾಡ್ತಿರೋ ಅವ್ರಿಗೆ ಎಕಡ ತೋತಂದಾರ ಅವ್ರು.
ಹಾ ಇರ್ಲಿ ಇರ್ಲಿ. ಹಾ ಇರ್ಲಿ, ಹಾ ಇರ್ಲಿ, ಗಪ್ ಗಪ್ ಗಪ್ರಿ.
ಹಾ, ಎಲ್ಲರಿಗೂ ಅಂದಿಲ್ಲ, ಎಲ್ಲರಿಗಿಲ್ಲ.
ಹಾ ಎಗಡ ಮಾತಾಡೋರಿಗೆ ಎಕಡ ತೋತನ.
ಹಾ, ಯಾರು ಎಗಡ ಮಾತಾಡ್ತೀರ ಅವ್ರಿಗೆ ಅಂದಾರ ಅವ್ರು.
ಇಲ್ಲ ಇಲ್ಲ ಇಲ್ಲ. ಹಾ ಅವ್ರ ಎಗಡ ಬಂದ್ ಇವ್ನಿಗೆ ಮಾತಾಡಿರ್ರಿ.
ಅಲ್ಲಿ ಮಾತಾಡೋಲ್ರಿ ಅಲ್ಲಿ ಅಲ್ಲಿ ಅವ್ರವ್ರಿಗೆ ಸಂಬಂಧ ಸರ್, ನಿಮ್ಗೇನ್ ಸಂಬಂಧ ರೀ?
ಯಾರಿಗೆ ಇವನ್ ಸಂಬಂಧ ರೀ? ಇವನ್ ಸಂಬಂಧ ರೀ? ಅವನು ಮಾತಾಡ್ದ ಅವನು ಅವನ್ ಯಾರಿಗ್ರಿ?
ನೀವು ಮಾತಾಡ್ರಿ ಏನ್ ಹಂಗ? ನೀವು ಎಗಡ ಅಂದಿರೇನ್ ಅವ್ರಿಗೆ? ಕುಲ್ಕರ್ಣಿ ಅವ್ರಿಗೆ ಎಗಡ ಮಾತಾಡೋರಿಗೆ ಎಕಡ ಅದ.
ನಾ ನನಗ್ ತೋತಾರ
ನೀವು ಮಾತಾಡಿಲ್ಲ ಅಂದ್ರೆ ನೀವು ಪೆಟ್ಟು ತೊಳೋದಿಲ್ಲ.
ಇಲ್ಲ
ಯಾವ ಮಾತಾಡೋನ ಅವ್ರಿಗೆ ಹತ್ತೋದು.
ನೀವ್ ಒಟ್ಟ ಶಾಂತ ಕೇಳ್ರಿ ಕಾಕ, ನಾವ್ ಏನು ಬಾಯಿ ಮಾಡಂಗಿಲ್ಲ. ಅವ್ರು ಮಾತಾಡ್ತಾನ, ನಾ ಏನು ಮಾತಾಡಂಗಿಲ್ಲ.
ಈಗ ಇಲ್ಲಿ ಕೇಳ್ರಿ, ಹೇಳುದಿಲ್ಲ ಒಂದೇ ಮಾತ್ರಿ. ಇಲ್ಲಿ ಕೇಳ್ರಿ ಅಣ್ಣ, ಈಗ ಎಕಡ ಅನ್ನೋದೇನ ಹೊಲಸೋ ಏನ ಸಸು? ಆ ಹೊಲಸಿಲ್ಲ ಐದ್ನೂರು ರೂಪಾಯಿ ಕೊಟ್ಟೆ ಅಂದ್ರ ಅವ್ರು ಕುಲ್ದೇವ್ರ ಅಣ್ಣ ನೋಡ ಅವಂಗ ಮತ್ತ ಅವನ ಬಾಯಿಲೆ ಹೇಳೇನಿಲ್ಲ, ಹೊಲಸು ಮಾತಾಡೋವಾಗ ಐದ್ನೂರು ರೂಪಾಯಿ
ಪಟ್ಟು ದಾದಾವ್ರ.
ಇನ್ನ ನೀ ಬರುದಿಲ್ಲ, ನೀ ಆಡಿ ಹಾಕ್ರು ಹಾದಿ ಅಂದ್ಮೇಲೆ ನೀ ಬರುದಿಲ್ಲ, ಮಾತಾಡುದಿಲ್ಲ. ಹಾ, ಅದಕ್ಕಿರ್ಲಿ. ಯಾಕಪ್ಪ ಅಂದ್ರ ಹಾ ಇಲ್ಲಿವರೆಗೆ ಯಾಕ ಹೊಲಸು ಮಾತಾಡಿಲ್ಲ, ಸುಮ್ಮಲ್ಲಿ ಫೋನ್ ಚಾರ್ಜ್ ಕೇಳ್ಕೊತ ಕೂತೀನಿ. ಆ ಕೇಳ್ಕೊತ ಕೂತಾಗ ಎಕಡ ಅಂತೇಳಿ ಬಾಯಿಲೆ ಬರ್ತಾನ, ಮಾತಾಡೋರ ಇಲ್ಲ. ಅವ್ರು ಎಗಡರ ಮಾತಾಡ್ಲಿ ಹುಚ್ಚ, ಅವ್ರ ಜ್ಞಾನ ಭಗವಂತ ಎಟ್ ಕೊಡ್ತಾನ ಅಷ್ಟು ಮಾತಾಡ್ತಿರ್ತಾನ, ಅವ್ರು ಮಾತಾಡ್ತಿರ್ತಾರ. ಅವ್ರಿಗೆ ಇವು ತೊಳಕ್ ಯಾರ್ರಿ? ಇಲ್ಲಿ ಏನು ನಮ್ ಜೋಡಿ ಕುಡ್ಸ್ಯಾರಲ್ಲ ಅಷ್ಟ ಇರ್ಲಿಲ್ರಿ. ಯಾಕ ಇಲ್ಲಿ ಕೇಳ್ರಿ, ಚಂತನ ಹಾಡ್ಕ ಹೆಂಗ ಕಾಕ ಇಲ್ಲಿ ಕೇಳ್ರಿ. ಹಾ ಬರಬರಿ ಮುಗೀತ್ರಿ. ಚಂತನ ಹಾಡಿಕೆ ಹೆಂಗಾಗಿದೆ ಅಂದ್ರ ಮನುಷ್ಯ ನಿಂತ್ಕೊಂಡ ಈಗ ಎಷ್ಟು ಫ್ರೆಶ್ ಆದ್ರ ನೋಡ್ರಿ ಎಲ್ಲರೂ. ಆಯ್ತಿಲ್ರಿ, ಹಾಡ್ತೀವಿ ಹಾಡ್ತೀವಿ. ಹಾ ಕಾಕ ಮುಂದಿನ ಸತಿಗೆ ಐದ್ನೂರು ರೂಪಾಯಿ ಕಡಿಮೆ ತಗೋಬೇಕ. ಇಲ್ಲಿ ಗಣಪತಿ ಆಣಿ ಮಾಡಿ ನಮ್ ಕೈಯಾಗ ಪಗಾರ ಕೊಡ್ಬೇಕು, ಅದ್ರಂದ ಐದ್ನೂರು ರೂಪಾಯಿ ಹಿಡಿದು ಕೊಡೋರು ನಾವು. ಮಾತ್ನಾಗ ಹೇಳಿದ ಪ್ರಕಾರ ಇದ್ರ ಮತ್ತ. ಹಾ ಅಣ್ಣ, ನೀ ನಮ್ ಕೈಯಾಗ ಪಗಾರ ಕೊಡ್ಬೇಕು, ಇಟ್ಟು ಕುಲ್ಕರ್ಣಿ ಕೊಡೋದನ್ನತ್ತ ಆ ಐದ್ನೂರು ರೂಪಾಯಿ ನಾವ್ ಪಟ್ಟಿ ಕೊಡ್ತೇವ. ಮೂವತ್ತು ನೋಡ, ದರ್ಗಾ ಜಿಲ್ದ ಬಿಡ್ಸ್ಕೊಂಡು ಬಂದಂಗ. ಏ ನೀನ ಬಾಯ್ಲೆ ಈಗ ಅವು ಮಾತ್ ಅವು ಬರ್ಲಾರ್ದ ಹಾದಿಲ್ರಿ. ಬಾಯ್ಲೆ ಯಾಕೆ ಓಡಿ ಹೋಕ್ಕಿ ಬಾಯ್ಲೆ ಬಾರೇ ಬಾ. ಇಲ್ರಿ ಸಾಹೇಬ್ರ, ಬರಬರಿ ಐತಿ, ನೀವು ಹೇಳುದು ಬರಬರಿ ಐತಿ. ನಮ್ಮ ಸಂಜಾಗ ನಾವು ಹಾಡ್ತೇವೆ. ನೀವು ಯಾರು ಗದ್ದಲ ಮಾಡ್ಬೇಡ್ರಿ. ಅವ್ರ ಅವ್ರ ನಮ್ ಜೋಡಿ ವಾದ ಹಾಕ್ಲಿ, ಅವ್ರ ಹಿರಿಯರದಾರ. ಹಾ ಕರೆಕ್ಟ್ ಐತ್ರಿ. ಹಾ ಹಾ ಗಪ್ರಿ. ಹಾ ಬರಬರಿ. ಅವ್ರ ಸಣ್ಣ ಕೇಳತ್ತಿರ್ಲ, ಇದು ಹಂಗೆ ದಾಟ್ಕೋತ ಹೋಗ್ಬಿಡ್ತೈತ್ರಿ. ಈಗ ನಾ ಏನ್ ಕೇಳ್ದನು, ಒಟ್ಟ ವಾದ ಹಾಕುದಿಲ್ಲ. ನೀ ಏನಂದಿ, ನಿಮ್ ಮಾಳಿಂಗರಾಯನ ಮಠ ಮನ್ಯಾಗ ಮಾತಾಡೋರಿಗೆಲ್ಲ ಎಕಡ ತೋತನಂದ್ರಿ. ಇದು ಒಪ್ಪಂಗ್ ತಪ್ಪ್ರಿ. ಹಾಡ್ತೀವ್ರಿ ಚಂದಂಗೆ, ಅವನಿಗೆ ಏನು ಅಪಶಬ್ದ ಮಾತಾಡಂಗಿಲ್ಲ, ಏನು ಇಲ್ರಿ, ಚಂದಂಗೆ ಹಾಡ್ತೇವ್. ವಿಷಯ ಅಲ್ರಿ ಅಣ್ಣ, ಸಣ್ಣಂಗ್ ಮಾತಾಡಕ್ ವಿಷಯ ಅಲ್ಲ. ನಿಮ್ಮ ಮಟ್ಟ ಮನ್ಯಾಗ ಮಾತಾಡೋರಿಗೆಲ್ಲ ನಾ ಎಕಡ ತೋತನಂದ್ರ
ಸರ ಓ ಜರ ಬಿಡ್ರಿ ಬಿಡ್ರಿ.
ಏ
ಏ ನೀವು ಜರ
Hello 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 hello. ಒಟ್ಟ ಆರತಿ ಮಾಡಂಗಿಲ್ರಿ, ಬೆಳ್ತಾನ ಹಾಡ್ತೀವಿ ನಾವು. ನೀವು ಕೂತ್ ಕೇಳ್ರಿ ಅಷ್ಟ. ಹಾ, ನಾ ದೈವಕ್ಕ ಎಲ್ಲಿ ಕೇಳ್ರಿ. ಓಹೋ, ಹಂಗ್ಯಾಕ್ರಿ? ಏನಿಲ್ಲ,
ಇವತ್ತಿನ ಕಾರ್ಯಕ್ರಮ
ಏನ್ ಮ್ಯಾಲ ಇರಲಕ್ಕ ಪಗಾರ ಹೇಳಾಕ್ತನ ನೋಡ್ರಿ.
ಬಂದಿಲ್ಲ.
ಹಾ, ಪಗಾರ ಇಲ್ಲ ಒಪ್ಕೋತನ. ಇಲ್ಲಿ ಕೇಳ್ರಿ, ಪಗಾರ ಇಲ್ಲ ಒಪ್ಕೋತನ.
ಪಗಾರಕ್ಕೆ ಬಿ ಕುಲಕರ್ಣಿ ಅಲ್ಲ.
ಇಲ್ಲಿ ಕೇಳ್ರಿ, ಪಗಾರ ಇಲ್ಲ ಒಪ್ಕೋತನ. ಏನ್ ಈ ಗಣೇಶನ ಉತ್ಸವದೊಳಗೆ ನಾವು ರೊಕ್ಕ ಕೊಡ್ತೀರಿ ಇಲ್ರಿ ನೀವ ಕಮಿಟರ? ಅವನಿಗೆಲ್ಲ ಮ್ಯಾಳಿ ಕೊಡ್ತೀರಿಲ್ಲ, ಹೌದಿಲ್ಲ? ಆ ಮ್ಯಾಲಿಂದ ಐದ್ನೂರು ರೂಪಾಯಿ ಕಟ್ರಿ.
ಪಗಾರಕ್ಕೆ ಸಂಬಂಧ ಇಲ್ಲ.
ಹಾ ಹಾ ಹಾ
ನಿನಗೇನು ಸಂಬಂಧ? ಕಮಿಟಿಗೆ ಬಿಟ್ಟು ಕೊಟ್ಟದಲ್ಲ.
ಏ ಅನ್ನ ಗಣೇಶದಿಂದ ಕೊಡೋರಲ್ರಿ. ಹಾ, ಮತ್ತ ಕಮಿಟಿ ಅಂದ ಅಲ್ರಿ, ಗಣೇಶನ ಸಂಬಂಧ ಕೊಡೋರಿ ಇಲ್ಲ ಮ್ಯಾಳಿಗೆ. ಕರೆಕ್ಟ್, ಗಣೇಶನ್ ಮುಂದಲ್ಲ, ಅದು ಗಣೇಶಗ ಸಂಬಂಧಲ್ಲ. ಕುಡ್ದಾಗ ನಾನು ಹಾಕೊಂಡ್ ಕುಡ್ದವ್ರಿಗೆಲ್ಲ ಬತ್ತಲ್ಲ, ಅದು ಗಣೇಶನ ಇಲ್ಲ ರೊಕ್ಕ. ಯಾವ್ದ್ರಿ?
ಕುಡ್ದ ನಾನು ಹಾಟಿ ಅಂದ್ರಲ್ಲ ಮತ್ತ.
ಯಾವ ಅದೇ ನಿಮಗ್ ಮಾತಾಡುವನ ಮಾತದು, ಗಾದಿ ಮಾತದು, ಗಾದಿ ಮಾತು ಹೇಳಿದ್ರಿ ಸರ್. ಹೊಡೆದಾಗ ನಾನು ಹಾಕೊಂಡ್ರೆ ಕುಡ್ದವ್ರಿಗೆಲ್ಲ ಬತ್ತಂದ್ರ ಗಾದಿ ಮಾತದು. ನಾವ್ ಏನು ಮಾತಾಡ್ಬೇಕು ಅನ್ನೋದು ಮೊದಲ ತಿಳ್ಕೊಬೇಕ. ಆಯ್ತು, ಓಕೆ. Hello hello.